ಎರಡನೇ ದಿನಕ್ಕೆ ಕಾಲಿಟ್ಟ ಸರದಿ ಉಪವಾಸ ಸತ್ಯಾಗ್ರಹ. ರಬಕವಿ ಪಟ್ಟಣದ ಶಂಕರಲಿಂಗ ದೇವಸ್ಥಾನ ಬಳಿಯಲ್ಲಿ ಮಹಿಷವಾಡಗಿ ಕಾಮಗಾರಿ ವಿಳಂಬ ಖಂಡಿಸಿ ನಡೆಯುತ್ತಿರುವ ಉಪವಾಸ ಸತ್ಯಾಗ್ರಹವು ಡಿಸೆಂಬರ್ ಹದಿನೇಳು ಬುಧವಾರ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷ ಕುತ್ಬುದ್ದೀನ್ ಕಾಜಿ ವೇದಿಕೆಗೆ ಭೇಟಿ ನೀಡಿ ಈ ಭಾಗದ ಜನರಿಗೆ ಬಹಳಷ್ಟು ಉಪಯೋಗವಾಗುವ ಮಹಿಷವಾಡಗಿ ಸೇತುವೆ ಕಾಮಗಾರಿಯು ಅಧಿಕಾರಿಗಳು, ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಆಗುತ್ತಿರುವ ವಿಳಂಬ ಧೋರಣೆ ಖಂಡನೀಯವಾಗಿದೆ. ಕಾರಣ ಕಾಮಗಾರಿ ಮುಂದುವರಿಸಿ ಶೀಘ್ರದಲ್ಲಿ ಮುಕ್ತಾಯಗೊಳಿಸಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆಯನ್ನ ನೀಡಿದರು. ಸಾರ್ವಜನಿಕರ ಹಿತದೃಷ್ಟಿಯಿಂದ ಹಾಲಿ ಮತ್ತು ಮಾಜಿ ಶಾಸಕರು ಅನುದಾನ ಕೊಡಮಾಡುವುದರ ಮೂಲಕ ಸಾಗಿ ಬಂದು ಸ್ಥಗಿತಗೊಂಡ ಕಾಮಗಾರಿ ಕುರಿತಂತೆ ಭಾಜಪ ರಬಕವಿ ಬನಹಟ್ಟಿ ನಗರ ಘಟಕ ಅಧ್ಯಕ್ಷ ಶ್ರೀಶೈಲ್ ಬಿಡ್ಗಿ ಆಕ್ರೋಶ ಹೊರಹಾಕಿ, ಮಹಿಷವಾಡಗಿ ಸೇತುವೆಯಿಂದಾಗಿ ಬಾಗಲಕೋಟೆ ಮತ್ತು ಬೆಳಗಾವಿ ಜಿಲ್ಲೆ ಬೆಸೆಯುವ ಕೆಲಸವಾಗುತ್ತದೆ. ನಿಮ್ಮ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲವಿದ್ದು ಯಾವುದೇ ರೀತಿಯ ಸಹಕಾರ ನೀಡಲು ನಾವು ಸಿದ್ಧರಿದ್ದೇವೆ ಎಂದರು. ವೇದಿಕೆಯಲ್ಲಿ ಹೋರಾಟದ ಮುಖಂಡ ರವಿ ಜಮಖಂಡಿ, ತೆರಪ್ಪ ಉಳ್ಳಾಗಡ್ಡಿ, ಸಂಜು ತೆಗ್ಗಿ, ರಾಮಣ್ಣ ಹುಲ್ಕುಂದ್, ಬಿಜೆಪಿ ಮುಖಂಡ ಪ್ರವೀಣ್ ದಬಾಡಿ ಸೇರಿದಂತೆ ಸ್ಥಳೀಯ ಹೋರಾಟಗಾರರು, ಮುಖಂಡರು ಭಾಗಿಯಾಗಿದ್ದರು. ನೇಕಾರ ಸೇರಿದಂತೆ ವಿವಿಧ ಸಂಘಟನೆಗಳು, ಸಮಾಜಗಳು ಹೋರಾಟಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಸರ್ ಹೇಳಿ.
ನಮಸ್ಕಾರ, ನಾನು ಡಾಕ್ಟರ್ ರವಿ ಜಮಖಂಡಿ ಅಂತ ಹೇಳಿ ರಬಕವಿಯ ನಿವಾಸಿ. ಹಾಗೆ ಕಳೆದ ಹತ್ತು ವರ್ಷಗಳಿಂದ ನಮ್ಮ ರಬಕವಿ ಸಮೀಪ ಇರುವ ಮೂರು ಕಿಲೋಮೀಟರ್ನಲ್ಲಿ ಕೃಷ್ಣಾ ನದಿಗೆ ಅಡ್ಡಲಾಗಿ ಮಹಿಷವಾಡಗಿ ಸಂಪರ್ಕ ಸೇತುವೆಯನ್ನು ನಿರ್ಮಾಣ ಮಾಡಲಿಕ್ಕೆ ಅಂದಿನ ಸಚಿವರಾದಂಥ ಉಮಾಶ್ರೀ ಅಮ್ಮನವರಿಗೆ ಒಂದು ಮನವಿ ಸಲ್ಲಿಸಿದಾಗ ಎರಡು ಸಾವಿರದ ಹದಿಮೂರರಲ್ಲಿ ಮನವಿ ಸಲ್ಲಿಸಿದ್ವಿ. ಆ ಸಲ್ಲಿಸಿದ ನಂತರ ಅವರು ನಮಗೆ ಪೂರಕವಾಗಿ ಸ್ಪಂದನೆ ಮಾಡಿ ಎರಡು ಮೂರು ವರ್ಷದಲ್ಲಿ ಮೇಜರ್ ಬ್ರಿಡ್ಜಸ್ ಜೊತೆ ನಮ್ಮ ಈ ಒಂದು ಸೇತುವೆಯನ್ನು ಲಿಸ್ಟ್ ಮಾಡಿ ಅದಕ್ಕೆ ಅನುಮೋದನೆಗೊಳಿಸಿ ಕಾರ್ಯಗತ ತಂದರು. ತದನಂತರ ಎರಡು ಸಾವಿರದ ಹದಿನಾರರಲ್ಲಿ ಅದರ ಅಡಿಗಲ್ ಸಮಾರಂಭ ಮುಗಿದ ನಂತರ ಒಂದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಕೆಲಸ ಮುಗೀತು. ಮುಗಿದ ನಂತರ ಯಾವುದೋ ಒಂದು ಕಾರಣದಿಂದ ಅದು ಕುಂಠಿತ ಸಾಗಿದೆ ಕಾಮಗಾರಿ. ಅದನ್ನು ತೀವ್ರಗೊಳಿಸಲು ಹಲವು ಬಾರಿ ನಾವು ಸಚಿವರ ಹತ್ರ ಸಚಿವರನ್ನು, ಶಾಸಕರನ್ನು ಮತ್ತು ಅಧಿಕಾರಿಗಳನ್ನು ಮೇಲಿನ ಮೇಲೆ ನಾವು ಸಂಪರ್ಕಿಸಿದರೂ ಅದಕ್ಕೆ ಪೂರಕವಾದ ಪರಿಣಾಮ ದೊರೆಯಲಾರದೆ ಒಂದು ಹಂತದಲ್ಲಿ ಸಂಪೂರ್ಣ ನಿರಾಶೆಗೊಂಡಿದ್ದೀವಿ. ಅದಕ್ಕಾಗಿ ಇದಕ್ಕೆ ಉಗ್ರ ಹೋರಾಟದ ಸ್ವರೂಪವನ್ನು ಮಾಡಬೇಕು ಅಂತ ತಿಳಿಸ್ಕೊಂಡಿದ್ವಿ, ನಾವು ಎಲ್ಲ ರೂಪರೇಷೆ ಹಾಕ್ಕೊಂಡಿದ್ದೀವಿ. ಅದಕ್ಕಿಂತ ಮುಂಚೆ ಮೊದಲ ಉಪವಾಸ ಸತ್ಯಾಗ್ರಹದಿಂದ ಅವರನ್ನು ಎಚ್ಚೆತ್ತು ಎಚ್ಚೆತ್ತರಿಸಿ ಅದಕ್ಕೆ ಸರಿಯಾದ ಒಂದು ಫಲಿತಾಂಶ ಸಿಗಲಿಲ್ಲ ಅಂದರೆ ಉಗ್ರ ಹೋರಾಟ ಮಾಡ್ಬೇಕಂತ ಹೇಳಿ ರೂಪರೇಷೆ ಮಾಡ್ಕೊಂಡಿದ್ದೀವಿ. ಈಗಾಗಲೇ ಸಕಲ ಸಮಾಜಗಳು ಈ ನಿಟ್ಟಿನಲ್ಲಿ ನಮಗೆ ಉಪವಾಸ ಸತ್ಯಾಗ್ರಹಕ್ಕೆ ಬೆಂಬಲ ಘೋಷಣೆ ಮಾಡಿ ಹೋಗಿದಾವೆ. ಸರಣಿ ಸತ್ಯಾಗ್ರಹನು ನಾಳಿಂದ ಎಲ್ಲ ಸಮಾಜದವರು ಸರಣಿಯಾಗಿ ಕೂತ್ಕೋತ ಹೋಗ್ತಾ ಇದಾರೆ ಅಂತ ಹೇಳಿ ಬೆಂಬಲ ಘೋಷಣೆ ಮಾಡಿದ್ದಾರೆ. ನಾವು ಈಗ ಈಗಾಗಲೇ ಮೂರು ಜನ, ನಮ್ಮ ಕರೆಪ್ಪನ ಉಳ್ಳಾಗಡ್ಡಿಯವರು, ನಾವು ಮತ್ತು ಸಿರಾಜ್ ಕೊನ್ನೂರು ಅವರು, ಪೂಜಾರಿ ಪ್ರಭು ಅವರು, ಇವತ್ತಿನಿಂದ ನಾವು ಉಪವಾಸ ಸತ್ಯಾಗ್ರಹ ಕೇವಲ ನೀರಿನಲ್ಲೇ ನೀರು ತೆಗೆದುಕೊಂಡು ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಇದು ಬೇಗನೆ ಸಂಬಂಧಿಸಿದ ಅಧಿಕಾರಿಗಳಿಗೂ ಮತ್ತು ಸಚಿವರಿಗೆ ತಲುಪಿ ಕಾರ್ಯಾರಂಭ ಮಾಡುವವರಿಗೆ ನಾವು ಕುಳಿ ಕುಳಿತುಕೊಳ್ಬೇಕಂತ ಹೇಳಿ ನಿರ್ಣಯ ನಿರ್ಣಯ ಮಾಡಿದ್ದೀವಿ. ಅದಕ್ಕಾಗಿ ಅವರು ಬಂದು ಸ್ಪಂದಿಸಿ, ನಮ್ಮ ಬೇಡಿಕೆಗೆ ಸ್ಪಂದಿಸಿ ಬೇಗ ಕಾಮಗಾರಿಯನ್ನ ಹಮ್ಮಿಕೋಬೇಕಂತ ಈ ಮುಖಾಂತರ ಕೇಳ್ಕೊತೀವಿ. ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು.
ಹೇಳ್ರಿ.
ನಮಸ್ಕಾರ, ನಾನು ದರಪ್ಪ ಉಳ್ಳಾಗಡ್ಡಿ ಅಂತೇಳಿ. ಈ ರಬಕವಿ ಮತ್ತು ಮೈಸೂರಿಗೆ ಸೇತುವೆ ವಿಳಂಬ ಆಗಿದ್ದರಿಂದ ಎರಡು ಸಾವಿರದ ಹದಿನಾಲ್ಕು ಹದಿನೈದರಾಗ ಹಿಡ್ಕೊಂಡು ಆಗ ಉಮಾಶ್ರೀಯಮ್ಮನ ಅರ್ಜಿ ಕೊಟ್ಟಿದ್ವಿ. ಅದು ಕಾಮಗಾರಿ ಸ್ಟಾರ್ಟ್ ಆಯ್ತು. ಆಮೇಲೆ ಅದು ಕರೋನಾ ಟೈಮ್ದಾಗ ಏನು ಕಾಮಗಾರಿ ನಿಂತಲ್ಲ, ಹೊಳ್ಳಿ ಅದು ಪುನರ ಕಾಮಗಾರಿ ವಿಳಂಬ ಆಗಿ ನಿಂತಿದೆ. ಅಲ್ಲಿ ಹಿಡ್ಕೊಂಡು ನಾವು ಸುಮಾರು ಸ್ಥಳೀಯ ಶಾಸಕರು, ಉಸ್ತುವಾರಿ ಮಿನಿಸ್ಟರು, ಸಂಬಂಧಪಟ್ಟಿದ ಅದಕ್ಕೆ ಮಿನಿಸ್ಟರು ಇವ್ರಿಗೆಲ್ಲರಿಗೂ ಮನವಿ ಕೊಟ್ಟರು. ನಮ್ಮ ಹಿಂದಿನ ಸರ್ಕಾರದ ಮನವಿ ಕೊಟ್ಟರು, ಈಗಿನ ಸರ್ಕಾರ ಮನವಿ ಕೊಟ್ಟರು. ಯಾವುದೇ ಕಾರಣಕ್ಕೂ ಏನೇ ಕೆಲಸ ಯಾವುದೋ ಒಂದು ಏರ್ಕಾಟು ಕೆಲಸ ಸ್ಟಾರ್ಟ್ ಇಲ್ಲ. ಅದಕ್ಕೆ ಆ ಕಾರಣಕ್ಕೆ ನಾವೆಲ್ಲರಿಗೂ ಹೇಳಿ ಅರ್ಜಿ ಕೊಟ್ಟ ಬ್ಯಾಸತ್ತ ಕಡೆಗೆ ಉಪವಾಸ ಸತ್ಯಾಗ್ರಹ ಕೊಂಡ್ಬೇಕಂತೇಳಿ ಉಪವಾಸ ಸತ್ಯಾಗ್ರಹ ನಮ್ಮ ಜಮಖಂಡಿ ಡಾಕ್ಟರ್ ನೇತೃತ್ವದಲ್ಲಿ ಕೂತೀವಿ. ಆ ಕಾರಣಕ್ಕಾಗಿ ಆ ಕೆಲಸ ಶುರು ಆಗುವವರೆಗೆ ನಾವು ಉಪವಾಸ ಸತ್ಯಾಗ್ರಹ ಹೇಳಂಗಿಲ್ಲ ಅಂತೇಳಿ ನಮ್ಮ ಹೋರಾಟ ಇದೆ ರೀ. ಕೆಲಸ ಸ್ಟಾರ್ಟ್ ಆಗುತ್ತಾನ ಹೋರಾಟ ನಿರಂತರವಾಗಿ ಹೋರಾಟ ಇರ್ತದೆ ಅಂತೇಳಿ ನನ್ನ ಮಾತು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.
ಅಣ್ಣ, ಅನುದಾನ ಇದ್ರೂ ಯಾಕೆ ಆ ಕಾಮಗಾರಿ ನಡೀತಾ ಇಲ್ಲ?
ಅನುದಾನ ಇದ್ರೂ ಕಾಮಗಾರಿ ಯಾಕೆ ನಡೀತಲ್ಲ? ಅವರು ಕಾಂಟ್ರಾಕ್ಟ್ ಹಿಡಿದವ್ರು ಬರಾಕ ತಯಾರಿಲ್ಲ. ಅವರು ಮೊದಲು ಒಬ್ರು ಡೆತ್ ಆದ್ರ ಕರೋನಾದಾಗ ಅವ್ರ ಡೆತ್ ಆದ ನಂತರ ಹೊಳ್ಳಿ ಯಾರು ಬರಾಕ ತಯಾರಿಲ್ಲ. ನೀವು ಭೂ ಸ್ವಾಧೀನ ಇದನ್ನ ಮಾಡಿ ಕೊಡ್ತಾರೆ, ಅದೆಲ್ಲ ಮಾಡಿಕೊಟ್ರು ಅವ್ರು ಯಾರು ಬರ್ತಾ ಇಲ್ಲ. ಅದಕ್ಕೆ ಸಂಬಂಧಪಟ್ಟದ ಮಿನಿಸ್ಟರ್ ಹೇಳಿದ್ರೆ ಮಾತ್ರ ಕೇಳ್ತಾರ ಅವ್ರು, ನಾವು ಕೇಳಿದ್ರೆ ಕೇಳಂಗಿಲ್ಲ.
ಪರವಾಗಿ
ಹಾಂ ರೀ, ಇದ್ರ ಪರವಾಗಿ.
ಹಾಂ ರಬಕವಿ ಬನಹಟ್ಟಿ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಗೆ, ನಗರ ಪ್ರದೇಶಗಳಿಗೆ ಭಾಳಷ್ಟು ಅನುಕೂಲ ಇದ್ದಂಥ ಇದು ಸೇತುವೆ.
ನಮಸ್ಕಾರ.
ಈ ಸೇತುವೆ ಯಾವಾಗೋ ನಿರ್ಮಾಣ ಆಗಬೇಕಿತ್ತು ಬೇಕಾಗಿತ್ತು. ದುರಂತ ಏನಪ್ಪ ಅಂದ್ರೆ, ನಮಗೆ ನಮ್ಮ ಭಾಗದಿಂದ ಆಯ್ಕೆಯಾದಂಥ ಜನಪ್ರತಿನಿಧಿಗಳು ಅವರ ನಿರ್ಲಕ್ಷ್ಯ, ತಾರತಮ್ಯ ಮತ್ತು ರಾಜಕಾರಣ ಹಿಂಗೆ ಆಗಿ ಈ ಯೋಜನೆ ಖಂಡಿತ ಕುಂಠಿತ ಆಗಿದೆ ಕೆಲಸ ಇದರದ್ದು. ಅದಕ್ಕೆ ನಾನು ಸರ್ಕಾರಗಳಿಗೆ ಒತ್ತಾಯನ ಮಾಡ್ತೀನಿ, ಅತಿ ಶೀಘ್ರದಲ್ಲಿ ಆ ಕಾಮಗಾರಿ ಎಲ್ಲಿ ನಿಂತೈತಲ್ಲ ಅಲ್ಲಿಂದ ಒಂದು ವರ್ಷದೊಳಗಾಗಿ ಇದು ಪೂರ್ಣಗೊಳಿಸಿ ಈ ಭಾಗದ ಜನರಿಗೆ ಅತಿ ಅವಶ್ಯಕ ಆಮೇಲೆ ಅನುಕೂಲಕರ ಈ ಒಂದು ಸೇತುವೆ ನಿರ್ಮಾಣ ಮಾಡೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಇಲ್ಲಿಗಂದ್ರೆ ಈ ಸತ್ಯಾಗ್ರಹ ಉಗ್ರ ಸ್ವರೂಪ ಸ್ವರೂಪ ತಾಳಾಕ ಭಾಳ ದಿವಸ ಹತ್ತಂಗಿಲ್ಲ. ಅದಕ್ಕೆ ನಾ ಸರ್ಕಾರದ ಪ್ರತಿನಿಧಿಗಳಿಗೆ ಅಂದ್ರೆ ಉಸ್ತುವಾರಿ ಸಚಿವರು ಇರ್ಬೋದು, ಇವತ್ತು ಇಲ್ಲಿ ಸ್ಥಳೀಯ ಶಾಸಕರು ಇರ್ಬೋದು ಮತ್ತು ಆ ಸಂಬಂಧಪಟ್ಟ ಇಲಾಖೆಯವರು ಅತಿ ಶೀಘ್ರದಲ್ಲಿ ಈ ವೇದಿಕೆಗೆ ಬಂದು ಅದ ಒಂದು ಏನು ಇವ್ರ ಬೇಡಿಕೆ ಅದ ಆ ನಿಟ್ಟಿನೊಳಗೆ ಪರಿಹಾರದ ಒಂದು ಉಪಾಯವನ್ನು ಹುಡುಕಬೇಕಂತೇಳಿ ನಾ ಅಧಿಕಾರಿಗಳಿಗೆ ಸರ್ಕಾರಕ್ಕೆ ಒತ್ತಾಯನ ಮಾಡ್ತೀನಿ. ನಾ ಕುತುಬುದ್ದೀನ್ ಕಾಜಿ, ರೈಲ್ವೆ.
ಗ್ರಾಮಗಳಿಗೆ ಮತ್ತು ಬೇರೆ ಬೇರೆ ಊರುಗಳಿಗೆ ಸಂಪರ್ಕ ಸಾಧನೆ ಇದ್ರೆ ನಮ್ಗೆ ಎಷ್ಟು ಅನುಕೂಲ ಆಗ್ತೈತಿ ಅನ್ನುವಂಥ ಯೋಚನೆಗಳನ್ನ ಇಟ್ಕೊಂಡು ನಾವೆಲ್ಲರೂ ಕೂಡ ಕೆಲಸ ಮಾಡಿಸ್ಕೊಳ್ಳೋರಿರ್ಬೋದು, ನಮ್ಮ ಕೆಲಸಗಳನ್ನು ಮಾಡುವಂತ ಜನಪ್ರತಿನಿಧಿಗಳಿರ್ಬೋದು, ಇಬ್ರು ಕೂಡಿಕೆಸಿಂದ ಒಂದು ಆರೋಗ್ಯಕರ ಚರ್ಚೆ ಮಾಡಿಕೆಸಿಂದ ನಮ್ಮ ಕೆಲಸಗಳನ್ನ ನಾವು ಮಾಡ್ಕೋಬೇಕಾಗ್ತದೆ. ಆದ್ರೆ ಇವತ್ತ ನಮ್ಮ ತೇರದಾಳ ಮತಕ್ಷೇತ್ರದ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರ ಬಹಳ ಹೇಳ್ಕೊಳ್ಳಾರ್ದಂಗಾಗೈತಿ. ಸಾಹೇಬ್ರಂತೆ ಹೋದ ಅವ್ರು ಏನಂತಾರು, ಇವತ್ತಿನ ಶಾಸಕರು ನಮ್ಮವರು ಹೋದ ತಕ್ಷಣ ಹೇಳ್ತಾರು, ಏನ್ ಮಾಡೋದಪ್ಪ ನಮ್ಮ ಸರ್ಕಾರ ಇಲ್ಲ. ಸರ್ಕಾರ ಇಲ್ಲ ಸರಿ, ನೀವು ನಮ್ಮ ಶಾಸಕರಲ್ಲ, ನಮ್ ಕೆಲಸ ನೀವು ಮಾಡ್ಬೇಕು. ಇವತ್ತ ನಮ್ಗೆ ಏನ್ ಅನ್ಯಾಯ ಆಗತ್ತೆ ಸರಿಪಡಿಸ್ಬೇಕು. ಮುಂದಿನ ಶಾಸಕರು ಇರದೇ ಇರೋರು ಪಕ್ಷದ ಮುಖಂಡರು ಸರ್ಕಾರ ನಮ್ದೈತಿ ನಾವು ಮಾಡ್ತೀವಿ ಅಂತಾರ. ಅವ್ರು ಏನೂ ಇರಂಗಿಲ್ಲ, ಏನ್ ಮಾಡಕ್ ಸಾಧ್ಯ? ಹೋಗಿ ಸಾಧ್ಯ ಆದ್ರೆ ನಮ್ಮನ್ನ ಸ್ವಲ್ಪ ಭೇಟಿ ಮಾಡಿಸ್ಬೋದು. ಅದು ಹೆಂಗ್ ಭೇಟಿ ಮಾಡಿಸ್ತಾರೋ, ಅಪಾಯಿಂಟ್ಮೆಂಟ್ ತಗೊಂಡು ಕುಂಡ್ರಿಸಿ ಮೀಟಿಂಗ್ ಮಾಡಿ.